Hi, hello guys, welcome and welcome back to my channel. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. Come, let's go.
Girls like me, I like
This vlog is about pooja vlogs. ಇದು ಮಂಗಳಗೌರಿ ವ್ರತದ ಬಗ್ಗೆ ಒಂದಿಷ್ಟು ನನ್ನ ಎಕ್ಸ್ಪೀರಿಯನ್ಸನ್ನು ಹೇಳ್ಕೋಬೇಕು ಅಂತ ಹೇಳಿ ಸೊ ಈ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಫಿಫ್ತ್ ಇಯರ್ ಈ ವರ್ಷ ಕಂಪ್ಲೀಟ್ ಆಯಿತು ಮಂಗಳಗೌರಿದು. ಸೊ ಹಾಗಾಗಿ ಬಾಗಿನ ಎಲ್ಲ ಕೊಟ್ಟು ಇದನ್ನು ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಈ ವರ್ಷ ಕಂಪ್ಲೀಟ್ ಮಾಡಿದೆ. ಆ್ಯಕ್ಚುಲಿ ಹೋದ ವರ್ಷನೇ, ಅದಕ್ಕಿಂತ ಮುಂಚೆನೇ ಮಾಡಬೇಕಿತ್ತು, ಬಟ್ ಆಗಲಿಲ್ಲ. ಹಾಗೆ ಕೆಲವೊಂದು ರೀಸನ್ಸ್ನಿಂದ ಆಗಿರಲಿಲ್ಲ. ಸೊ ಈ ವರ್ಷ ನಾನು ನಮ್ಮ ಮಮ್ಮಿಗೆ ಮತ್ತು ನಮ್ಮ ಚಿಕ್ಕಮ್ಮಗೆ ಎಲ್ಲರಿಗೂ ಬಾಗಿನ ಕೊಟ್ಟು ಈ ವರ್ಷ ಕಂಪ್ಲೀಟ್ ಮಾಡಿದೆ. ಬಟ್ ನಂಗೆ ತುಂಬ ಫೀಲ್ ಆಗ್ತಾಯಿತ್ತು, ಯಾಕಂದರೆ ನೆಕ್ಸ್ಟ್ ಇಯರ್ ಈ ರೀತಿ ಮಾಡೋಕ್ಕಾಗಲ್ಲ ಈ ಪೂಜೆನ ಅಂತ ಹೇಳಿ ತುಂಬಾ ಫೀಲ್ ಆಗ್ತಾಯಿತ್ತು. ಪ್ರತಿಯೊಂದು ವಾರ ಕೂಡ ಅಷ್ಟೇ ತುಂಬ ಫೀಲ್ ಮಾಡ್ಕೋತಾ ಇದ್ದೆ. ಸೊ ಆ್ಯಂಡ್ ದೇವ್ರ ಮುಂದೆ ನಿಂತ್ಕೊಂಡು ಸೊ ನೆಕ್ಸ್ಟ್ ಇಯರ್ ಮಾಡ್ಬೋದು, ಬಟ್ ಆ್ಯಕ್ಚುಲಿ ಅದು ಇರೋದೇ 5 ಇಯರ್ಸ್, 5 ವರ್ಷ ಮಾಡಿ ಕಂಪ್ಲೀಟ್ ಮಾಡಿ ಮುಗಿಸ್ಬಿಡೋದು. ಸೊ ಕಂಟಿನ್ಯೂ ಬೇಕಂತಂದ್ರೆ ಮಾಡ್ಬೋದು, ಇಲ್ಲ ಅಂತಂದರೆ ಇಲ್ಲ, ನಮ್ಮ ಇಷ್ಟ ಅದು. ಬಟ್ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಕಂಪ್ಲೀಟ್ ಮಾಡಬೇಕು ಅಂತಲೇ ಕಂಪ್ಲೀಟ್ ಮಾಡಿದ್ದು. Because so ಮಗು ಇರುತ್ತೆ, ಸೊ ತುಂಬ ರೀಸನ್ಸ್ ಇರೋದ್ರಿಂದ ಹಾಗೆ ಸ್ಕೂಲ್ಗೆ ಹೋಗೋದು ಅಂದರೆ ಮಡಿ ಇದೆ ಈ ರೀತಿ ಎಲ್ಲ ಕರೆಕ್ಟಾಗಿ ಆಗಲ್ಲ ಅಂತ ಹೇಳಿ ಈ ವರ್ಷ ನಾನು ಕಂಪ್ಲೀಟ್ ಮಾಡಬೇಕು ಅಂತ ಅದನ್ನು ಮುಗಿಸಿದೆ. ತುಂಬಾ ಫೀಲ್ ಆಗ್ತಾಯಿತ್ತು ನನ್ನ. ಸೊ ನಮ್ಮಮ್ಮನ ಅವ್ರ ತವ್ರ ಮನೆಗೆ ಕಳಿಸ್ಕೊಡೋ ಯಾವ ರೀತಿ ಫೀಲ್ ಆಗುತ್ತೆ ಆ ರೀತಿ ಫೀಲ್ ಆಗ್ತಾಯಿತ್ತು ನನಗೆ, ತುಂಬಾ ಫೀಲ್ ಆಗ್ತಾಯಿತ್ತು. ಸೊ ನೆಕ್ಸ್ಟ್ ಇಯರ್ ಮಾಡ್ತೀನಿ, ಬಟ್ ಈ ರೀತಿ ಎಲ್ಲ ಮಾಡೋಕ್ಕಾಗಲ್ಲ, ಸುಮ್ಮನೆ ಸಿಂಪಲಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಲೈಫ್ ಲಾಂಗ್ ಸಿಂಪಲಾಗಿ ಪೂಜೆನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ಈ ಪ್ರತಿ ವರ್ಷ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೆ. ಆ್ಯಂಡ್ ಬನ್ನಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ.
Hey my YouTube family, welcome and welcome back to my channel. So ನಾನಿವಾಗ ಪೂಜಾನ ಇವಾಗ ಮಾಡ್ತಾಯಿದ್ದೀನಿ. ಸೊ ಫಸ್ಟು ಡೆಕೋರೇಟ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ಕಳಸ ಎಲ್ಲ ಕೊಡಿಸಿ. ಸೊ ನಾನು ಮಾಡಿದ ಮೊದಲ ವ್ರತ ಇದು ಅಂತಲೇ ಹೇಳ್ಬೋದು ನನ್ನ ಲೈಫಲ್ಲಿ. ಸೊ ಅದಕ್ಕಿಂತ ಮುಂಚೆ ಸಾಯಿಬಾಬಾ ವ್ರತ ಇದೆಲ್ಲ ಮದುವೆಕ್ಕಿಂತ ಮುಂಚೆ ಮಾಡಿದ್ದೆ. ಇನ್ನು ಕೆಲವೊಂದು ಇದ್ದಾವೆ. ಸೊ ಎಲ್ಲನೂ ಮದುವೆಕ್ಕಿಂತ ಮುಂಚೆ ಮಾಡಿದ್ದೆ, ಬಟ್ ಮದುವೆ ಆದಮೇಲೆ ಮಾಡಿದ್ದು ಇದೇ ಮೊದಲ ವ್ರತ. ಮದುವೆಗಿಂತ ಮುಂಚೆ ಎಲ್ಲ ಮಾಡಿದ್ದು ಕೆಲವೊಂದು ವಾರಗಳಷ್ಟೇ ಮಾಡಿ ಅದನ್ನು ಮುಗಿಸೋದಿತ್ತು, ಮುಗಿಸ್ಬಿಟ್ಟಿದ್ದೆ. ಬಟ್ ಇದು ಹಾಗಲ್ಲ. ಸೊ 5 ವರ್ಷ ತನಕ ಎಲ್ಲ ಮಾಡಿ, ಸೊ ತುಂಬ ಶ್ರದ್ಧೆ ಭಕ್ತಿ ಮಾಡಿ ಈ ರೀತಿ ಎಲ್ಲ ಮಾಡಿದ್ದೆ. ತುಂಬ ಚೆನ್ನಾಗಿ ಭಕ್ತಿಯಿಂದ ಮಾಡಿದೆ, ಶ್ರದ್ಧೆಯಿಂದ ಮಾಡಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನನಗೆ ಒಂಥರ ಇದು ಅಟ್ಯಾಚ್ಮೆಂಟ್ ಅಂತ, ಆ ದೇವಿ ಮೇಲೆ ತುಂಬ ಪ್ರೀತಿ ಭಕ್ತಿಯಿಂದ ಪೂಜೆನ ಮಾಡಿದ್ದೆ ನಾನು. ಸೊ ನನಗೆ ಏನು ಕೇಳ್ದೇ ನನಗೆ ತುಂಬ ಸತಿ ವರ ಕೊಟ್ಟಿದ್ದಾಳೆ ದೇವಿ. ಪ್ರತಿ ವಾರ, ಪ್ರತಿ ವರ್ಷ, ಪ್ರತಿ ತಿಂಗಳೂ ಕೂಡ ಅಷ್ಟೇ ವರ ಕೊಡ್ತಾನೆ ಬಂದಿದ್ದಾಳೆ. ಯಾವುದೇ ಪೂಜೆ ಮಾಡಬೇಕಾದ್ರೂ ಇದು ಈ ರೀತಿ ವರ ಬೇಕು ಅಂತ ಏನು ಕೇಳ್ಕೊಳ್ಳಲ್ಲ, ನಂಗೆ ಮಾಡಬೇಕು ಅಂತ ಅನ್ನಿಸಿದ್ರೆ ಮಾಡಿಬಿಡ್ತೀನಿ ಪೂಜೆ, ಯಾವುದೇ ವ್ರತ ಆಗಲಿ. ಸೊ ಚೆನ್ನಾಗಿರತ್ತೆ ಅಂತ ಮಾಡ್ತೀನಿ ನಾನು. ಸೊ ನಾನು ಎಲ್ಲ ಬೇರೆ ಬೇರೆ ಪೂಜೆಗಳನ್ನು ಮಾಡೋದು, ನಾವು ಯಾವುದೋ ಒಂದು ಕರ್ಮಗಳನ್ನು ಮಾಡಿರ್ತೀವಿ, ಅದನ್ನು ಕಳೆದುಕೊಳ್ಳೋಕ್ಕೇ ನಾನು ಜಾಸ್ತಿ ಪೂಜೆಗಳನ್ನು ಮಾಡೋದು. ಸೊ ನಾನು ಪ್ರತಿಯೊಂದು ಪೂಜೆ ಮಾಡುವಾಗಲೂ ಸಹ ಆ ದೇವಿನ ನಾವು ಗೊತ್ತಿದ್ದನೋ ಏನೇನೋ ತಪ್ಪುಗಳನ್ನು ಮಾಡಿರ್ತೀವಿ. ಸೊ ಯಾವುದ್ಯಾವುದೋ ಪಾಪಗಳನ್ನು ಮಾಡಿರ್ತೀವಿ. ಸೊ ಒಂದು ಚಿಕ್ಕ ಇರುವೆನ ಕೊಲ್ಲೋದು ಅದು ದೊಡ್ಡ ಪಾಪನೇ. ಸೊ ಇಂಥವೆಲ್ಲ ತುಂಬ ಇರುತ್ತೆ. ಸೊ ಅದನ್ನೆಲ್ಲ ನಾನು ಕೇಳ್ಕೊತೀನಿ, ನನ್ನನ್ನು ಕ್ಷಮಿಸು, ನನ್ನ ಕರ್ಮಗಳನ್ನು ಕಡಿಮೆ ಮಾಡು ಅಂತಲೇ ನಾನು ಜಾಸ್ತಿ ಪೂಜೆ ಮಾಡೋದು. ಸೊ ನಾನು ಏನು ಕೇಳ್ದೇನೆ ನಂಗೆ ದೇವಿ ಚೆನ್ನಾಗಿ ವರ ಅಂತೂ ಕೊಟ್ಟೇ ಕೊಡ್ತಾಳೆ. ಸೊ ಪ್ರತಿ ಸಾರಿಯೂ ನನಗೊಂದೇನಾದರೂ ಗುಡ್ ನ್ಯೂಸ್ ಸಿಕ್ಕೇ ಸಿಗುತ್ತೆ ನನಗೆ. ಸೊ ಮನೇಲಿ ನಾನು ಒಬ್ಬಳೇ ಇರೋದ್ರಿಂದ ಬೆಳಿಗ್ಗೆ ಎದ್ದ ತಕ್ಷಣ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಅದಾದಮೇಲೆ ಸೊ ನಾವು ಮಡಿಯೆಲ್ಲ ಅಂದರೆ ನೀರಿನಿಂದ ಅದನ್ನೆಲ್ಲ ಕ್ಲೀನ್ ಮಾಡಿ, ಮತ್ತು ಅದಾದಮೇಲೆ ಸ್ನಾನ ಎಲ್ಲ ಮಾಡಿ, ಸೊ ಅದಾದಮೇಲೆ ಪೂಜೆಗೆಲ್ಲ ಕೂತ್ಕೋತೀನಿ. ಹಾಗೆ ಮಡಿಯಿಂದ ಅಡುಗೆ ಕೂಡ ಮಾಡಿ ಈ ದೇವಿಗೆ ಎಸ್ಪೆಷಲಿ 16 ಹೂರ್ಣದ ದೀಪ ಮತ್ತು 8 ಕಡುಬು ಈ ರೀತಿ ಎಲ್ಲ ಮಾಡಬೇಕಾಗತ್ತೆ. ಸೊ ಅದನ್ನೆಲ್ಲ ಕೂಡ ಮಾಡೋದು. ಅದಾದಮೇಲೆ ಈ ರೀತಿ ಕಳಶ ಕೂಡ ಕೂರಿಸ್ಬೋದು. ಇದೆಲ್ಲ ಆಗಿಲ್ಲ ಅಂದರೆ ಅರಿಶಿನ ಅಥವಾ ಬೆಳ್ಳಿದು ಮೂರ್ತಿ ಬರುತ್ತೆ. ಸೊ ಅದನ್ನು ನಾವು ಇಟ್ಟು ಪೂಜೆ ಮಾಡೋದಷ್ಟೇ ಸಿಂಪಲ್ಲಾಗಿ. ಅಂದರೆ ಸೊ ಏನೂ ಇಲ್ಲ ಅಂದರೆ ಅರಿಶಿಣದಿಂದ ನಾವು ಮೂರ್ತಿಯನ್ನು ತಯಾರಿಸಿ ಅದರಿಂದ ಪೂಜೆ ಮಾಡ್ಬೋದು. ಸೊ ಇಲ್ಲ ಅಂತಂದರೆ ಬೆಳ್ಳಿ ತೊಗೊಂಡು, ಸೊ ಮದುವೆ ಆದ ಹೊಸದ್ರಲ್ಲೇ ನಮಗೆ ಕೊಡಿಸಿರ್ತಾರೆ. ಫಸ್ಟ್ ಇಯರ್ ಮಂಗಳಗೌರಿ ವೃತ್ತಕ್ಕೆ ಏನು ಹೋಗ್ತಾ ಇರ್ತೀವಿ ತವ್ರ ಮನೆಗೆ, ಸೊ ಅವಾಗ ನನಗೆ ತಂದು ಕೊಟ್ಟಿದ್ರು. ಸೊ ಆ ದೇವಿನ ಅಲಂಕಾರ ಮಾಡಿದ ಮೇಲೆ ನಾನು ತುಂಬ ಹೊತ್ತು ನೋಡ್ತಾ ಕೂತ್ಕೊತೀನಿ. ಸೊ ದೃಷ್ಟಿ ಆಗುತ್ತೇನೋ ಅಂತೇಳಿ ದೃಷ್ಟಿ ಕೂಡ ತೆಗ್ದಿರ್ತೀನಿ ಕೆಲವೊಂದು ಸತಿ. ತುಂಬ ಹೊತ್ತು ಸೊ ಮನಸ್ಸಲ್ಲೇ ಮಾತಾಡ್ತಾ ಇರ್ತೀನಿ ದೇವಿ ಜೊತೆ. ಅದೇನೋ ಗೊತ್ತಿಲ್ಲ, ತುಂಬ ಅಟ್ಯಾಚ್ಮೆಂಟ್ ನನಗೆ ದೇವಿ ಜೊತೆ.
ಸೊ
ಅದನ್ನೆಲ್ಲ ಅಂತೂ ಹೇಳೋಕ್ಕಾಗಲ್ಲ. ಯಾರಿಗೆಲ್ಲ ದೇವ್ರ ಮೇಲೆ ತುಂಬ ಭಕ್ತಿ ಇರುತ್ತೆ, ಒಂಥರ ಪ್ರೀತಿ ಕೂಡ ಇರತ್ತೆ ದೇವಿ. ಸೊ ನಾವು ಒಂದು ದೇವಿನ ಈ ರೀತಿ ಕಳಸದಲ್ಲಿ ಏನು ಕೂರಿಸ್ತೀವಲ್ಲ, ಒಂಥರ ಎನರ್ಜಿ ಅಂತೂ ಫೀಲ್ ಆಗ್ತಾ ಇರತ್ತೆ. ಸೊ ನಮ್ಮನ್ನೇ ನಗು ಮುಖದಿಂದ ನೋಡ್ತಾ ಇದ್ದಾಳೆ ಅಂತ ಅನ್ನೋ ಥರ ಫೀಲ್ ಕೂಡ ಆಗುತ್ತೆ. ತುಂಬ ಡಿಫ್ರೆಂಟ್ ಥರ ಫೀಲ್ ಕೂಡ ಆಗುತ್ತೆ. ದೇವಿ ಇದ್ದಾಳೆ, ನಮ್ಮ ಜೊತೆ ಇದ್ದಾಳೆ, ನನ್ನ ಮಾತು ಕೇಳಿಸ್ಕೊತಾ ಇದ್ದಾಳೆ ಅಂತ ಹೇಳಿ. ಸೊ ಇವಾಗ ನಮ್ಮ ಮಮ್ಮಿ ಹೋಳಿಗೆ ಮಾಡ್ತಾಯಿದ್ದಾರೆ. ನಾನಂತೂ ತುಂಬ ದಿನ ಆಗಿತ್ತು ಹೋಳಿಗೆ ತಿಂದು. ಸೊ ಹಾಗಾಗಿ ಹೋಳಿಗೆ ಮಾಡಿಸ್ತಾ ಇದ್ದೀನಿ ನಮ್ಮ ಮಮ್ಮಿ ಹತ್ರ. ನಮ್ಮ ಮಮ್ಮಿ ನಮ್ಮ ಫ್ಯಾಮ್ಲಿಲಿ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು.
ಸೊ ಇದು
ಶ್ರಾವಣ ಮಾಸ ಸಡನ್ನಾಗಿ ನಂಗೆ ಏನು ಅನ್ನಿಸ್ತೆ ಅಂದರೆ, ಶಾಪಿಂಗ್ ಹೋಗಿದ್ವಲ್ಲ, ಸೊ ಸತ್ಯನಾರಾಯಣ ಪೂಜೆ ಕೂಡ ಮಾಡಬೇಕು, ತುಂಬ ಒಳ್ಳೆಯದು ಅಂತ ಅಂದ್ಕೊಂಡು ಸೊ ಸತ್ಯನಾರಾಯಣ ಪೂಜೆ ಕೂಡ ಅದು ಕೂಡ ಪ್ರಿಪೇರ್ ಮಾಡಿದ್ವಿ. ಸೊ ತುಂಬ ಜನ ಜಾಸ್ತಿ ಎಲ್ಲ ಇನ್ವೈಟ್ ಮಾಡಿರಲಿಲ್ಲ. ನನಗಂತೂ ತುಂಬ ಆಸೆ ಇತ್ತು ತುಂಬ ಜನನ ಇನ್ವೈಟ್ ಮಾಡಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ. ಬಟ್ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಬ್ಯುಸಿ ಇದ್ದಾರೆ ನಮ್ಮ ರಿಲೇಟಿವ್ಸ್ ಎಲ್ಲ. ಸೊ ಹಾಗಾಗಿ ನಾನು ಅಷ್ಟಕ್ಕಷ್ಟೇ, ಸೊ ನಮ್ಗೆ ಯಾರು ಬೇಕೋ ಅವ್ರನ್ನಷ್ಟೇ ಇನ್ವೈಟ್ ಮಾಡಿ ಈ ಪೂಜೆನ ಮುಗಿಸ್ತಾ ಇದ್ದೀನಿ. ಸೊ ಬಾಗನಕ್ಕೆ ಇಷ್ಟೆಲ್ಲ ಐಟಮ್ಸ್ ನಾನು ಪ್ರಿಪೇರ್ ಮಾಡಿದ್ದೆ. ಸೊ ಅದನ್ನು ನಾನು ಶಾರ್ಟ್ಸಲ್ಲಿ ಕೂಡ ಹಾಕ್ತೀನಿ, ಒಂದ್ಸತಿ ಚೆಕ್ ಮಾಡಿ. ಸೊ ಹಾಗಾಗಿ ಲಾಸ್ಟಲ್ಲಿ ಫೈನಲೆಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ನಾನು ಕತೆ ಕೂಡ ಓದಿದೆ. ಸೊ ಹಾಗೆ ಸತ್ಯನಾರಾಯಣ ಕತೆ ಕೂಡ ಕೇಳಿದ್ವಿ, ಯೂಟ್ಯೂಬಲ್ಲೆಲ್ಲ ಹಾಕಿದ್ದೆ. ಸೊ ಇವಾಗ ಸತ್ಯನಾರಾಯಣ ಕತೆ ಕೂಡ ಮುಗೀತು. ಹಾಗೆ
ಹೇಗಿದು ಗೆಜ್ಜೆ
ಇಲ್ಲೆನ್ನುತ್ತ ಅಂದುಗೆ ಕಿರುಗೆಜ್ಜೆಂತ ಮುದ್ದು ಪಾದದಿ ಹೆಜ್ಜೆಯ ನಿಕ್ಕುತ, ಮುದ್ದು ಪಾದದಿ ಹೆಜ್ಜೆಯ ನಿಕ್ಕುತ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಬಂದಳ್ ನೋಡೆ ಬಂದಳ್ ನೋಡೆ ಮಂದಿರದೊಳಿ ಗಜಗಳಿಂದ ಪೂಜೆಗೊಳ್ಳುತ್ತಾ, ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಾ, ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಾ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಬಂದಳ್ ನೋಡೆ ಬಂದಳ್ ನೋಡೆ ಮಂದಿರದೊಳು, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬೆಳಗುವೆ, ಮುತ್ತೈದೆತನವ ಕೊಡು ನಮಗೆ, ಮುತ್ತೈದೆತನವ ಕೊಡು ನಮಗೆ, ಮಂಗಳದಾರುತಿ ಮಾಡುವೆ ಗೌರಿ, ಬೆಳಗುವ ಬೇಗನೆ ಬಾ ಗೌರಿ, ಬೆಳಗುವ ಬೇಗನೆ ಬಾ ಗೌರಿ, ಬೆಳಗುವ ಬೇಗನೆ ಬಾ ಗೌರಿ.
ತಡಿ, ವಿಡಿಯೋ ಅಕ್ಕಿ ಬರ್ಲಿ. ಮಂತ್ರ ಹೋದ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಮತ್ತೊಂದು.
ಮತ್ತೊಂದು ಬೆಳಗ್ರಿ.
ಅಕ್ಕ ನೀವು ಮಾಡ್ರಿ.
ಏ ಅಲ್ಲ ಪುಟ್ಟ ಅನ್ನ ಓಂ ಓಂ ಅನ್ನ ಓಂ ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಮತ್ತೆ ಮತ್ತೆ 108 ಸಲ ಬೇಡ. ತಡಿ,
ಬೇರೆ ಸುಡಾಕತ್ತಾರ. ಕಜ್ಜಿಗಾಯಿ ತಗೊಂಡು ಇದು ಮಾಡ್ಬಿಡು.
ಪೂಜೆ ಅಂತೂ ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಾಯಿತು. ಸೊ ಪ್ರತಿ ವರ್ಷ ಪ್ರತಿ ವಾರ ನಾನು ಮತ್ತು ಇವರು ಅಷ್ಟೇ ಹೇಳ್ತಾಯಿದ್ವಿ.
ಶುಭ ತರುವಾರ ಇಂದು ಶುಕ್ರವಾರ, ತರುವ ವಾರ. ಸುಮಂಗಲೆಯರು ಪೂಜಿಸುವ ಪುಣ್ಯವಾರ ಇಂದು ಶುಕ್ರವಾರ, ಶುಭವ ತರುವ ವಾರ. ಮುಂಜಾನೆ ಮಡಿ ಉಟ್ಟು ಕುಂಕುಮ ಹಣೆಯಿಟ್ಟು, ಮುಂಜಾನೆ ಮಡಿ ಉಟ್ಟು ಕುಂಕುಮ ಹಣೆಯಿಟ್ಟು, ರಂಗೋಲಿ ಬಾಗಿಲಿಗಿಟ್ಟು ಹಣ್ಣು ಕಾಯಿ ನೀಡುವ ವಾರ ಇಂದು ಶುಕ್ರವಾರ, ಶುಭವ ತರುವ ವಾರ ಇಂದು ಶುಕ್ರವಾರ, ಶುಭವ ತರುವ ವಾರ. ಮಲ್ಲಿಗೆ ಜಾಜಿ ಹೂಮಾಲೆ ಹಾಕಿ ಚಂದನ ಹಚ್ಚಿ ಶೃಂಗಾರ ಮಾಡಿ, ಮಲ್ಲಿಗೆ ಜಾಜಿ ಹೂಮಾಲೆ ಹಾಕಿ ಚಂದನ ಹಚ್ಚಿ ಶೃಂಗಾರ ಮಾಡಿ, ಕರ್ಪೂರಾರತಿ ನಿನಗೆ ಅರ್ಪಿಸಿ, ಕರ್ಪೂರಾರತಿ ನಿನಗೆ ಅರ್ಪಿಸಿ, ಭಕ್ತಿಯಿಂದಲೇ ಭಜಿಸುವ ವಾರ ಇಂದು ಶುಕ್ರವಾರ, ಶುಭವ ತರುವ ವಾರ ಇಂದು ಶುಕ್ರವಾರ, ಶುಭವ ತರುವ ವಾರ. ಸುಮಂಗಲರು ಕುಂಕುಮ ಹಚ್ಚಿ ಸಂಭ್ರಮದಿಂದ ಬಾಗಿನ ನೀಡಿ, ಸುಮಂಗಲರು ಕುಂಕುಮ ಹಚ್ಚಿ ಸಂಭ್ರಮದಿಂದ ಬಾಗಿನ ನೀಡಿ, ಸಕಲ ಭಾಗ್ಯವೇ ಕೀರ್ತಿಯ ಹಾಡಿ, ಸಕಲ ಭಾಗ್ಯವ ಮಾಡುವೆ ಕಾಳಮ್ಮಗೆ ಆರುತಿ ಮಾಡುವೆ, ಕಾಳಮ್ಮಗೆ ಆರುತಿ ಮಾಡುವೆ, ಪಾದಕ್ಕೆ ಅರಗುವೆ ಆರುತಿ ಮಾಡುವೆ, ಪಾದಕ್ಕೆ ಅರಗುವೆ, ಬಂದ ಕಷ್ಟಗಳೆಲ್ಲ ಪರಿಹಾರ ಮಾಡುವ ಕಾಳಮ್ಮಗೆ ಆರುತಿ ಮಾಡುವೆ, ಕಾಳಮ್ಮಗೆ ಆರುತಿ ಮಾಡುವೆ, ಕಾಳಮ್ಮಗೆ.
ಸೊ ನಮ್ಮ ಮನೇಲಂತೂ ಈ ರೀತಿ ಎಲ್ಲ ಪೂಜೆ ಆದಮೇಲೆ ತುಂಬ ಈ ರೀತಿ ಸಾಂಗ್ಸ್ ಎಲ್ಲ ಹಾಡ್ತಾರೆ. ಒಂದು ಜಾಸ್ತಿ ಒಂದು 5 ಸಾಂಗ್ ಮಿನಿಮಮ್ ಆ ರೀತಿ ಅಂತೂ ಹಾಡ್ತಾರೆ.
ಸೊ ಪೂಜೆ ಕೂಡ ಆಯಿತು.
ಕತೆ ಕೂಡ ಓದಿದೆ, ಅದು ಕೂಡ ಮುಗೀತು. ಆ್ಯಂಡ್ ಫೈನಲ್ ಆಗಿ ಮಂಗಳಗೌರಿ ಪೂಜೆ ಮುಗೀತು. ಆ್ಯಂಡ್ ಏನೇನು ಬಾಗಿನ ಕೊಡೋದು, ಇನ್ನು ಎಲ್ರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಡೋದು ಅಷ್ಟೇ ಬಾಕಿ. ಸೊ ನಾ ಯಾವುದೇ ಪೂಜೆ ಆಗಲಿ ಏನೇ ಮಾಡಲಿ ತುಂಬ ಶ್ರದ್ಧೆ ಭಕ್ತಿ ಮಡಿಯಿಂದ ಮಾಡಿದರೆ, ಇದೇ ರೀತಿ ಉಪವಾಸ ಎಲ್ಲ ಮಾಡಿ ಮಡಿಯಿಂದ ಚೆನ್ನಾಗಿ ಮಾಡಿದರೆ ನಮ್ಗೆ ಬೇಗ ಕನೆಕ್ಟ್ ಆಗ್ತೀವಿ ದೇವ್ರ ಹತ್ರ. ಸೊ ಹಾಗೆ ನಂಗೆ ಫೀಲ್ ಕೂಡ ಆಗುತ್ತೆ ಅದು. ಸೊ ನಂಗೆ ಅದು ಕೊಡು ಇದು ಕೊಡು ಏನು ಕೇಳ್ಕೊಳ್ಳೋದೇ ಇದ್ರೂ ಸಾಕು, ನಮ್ಮ ದೇವಿ ಅಂತೂ ಕೊಟ್ಟೆ ಕೊಡ್ತಾಳೆ. ನಾನು ಫಸ್ಟ್ ಕೇಳ್ಕೊಳ್ಳೋದೇ ಒಂದು ನೆಮ್ಮದಿ ಕೊಡು ಅಂತಲೇ ಫಸ್ಟ್ ಕೇಳ್ಕೊಳ್ಳೋದು. ಎಲ್ರಿಗೂ ಚೆನ್ನಾಗಿಡು, ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ, ಹಾಗೆ ಇದೇ ರೀತಿ ನಾನು ಕೇಳ್ಕೊಳ್ಳೋದು. ಸೊ ಎಲ್ಲರೂ ಚೆನ್ನಾಗಿರಲಿ ಅಂದರೆ ನಮ್ಮ ಇನ್ಕ್ಲೂಡಿಂಗ್ ಮೀ ಆ್ಯಂಡ್ ಹಸ್ಬೆಂಡ್ ಎಲ್ಲರೂ ಚೆನ್ನಾಗಿರಲಿ, ಸೊ ಫ್ಯಾಮ್ಲಿ ಎಲ್ಲ ಚೆನ್ನಾಗಿರಲಿ. ಸೊ ಎಲ್ಲರೂ ಇದೇ ರೀತಿ ನಾನು ಕೇಳ್ಕೊಳ್ಳೋದು ದೇವ್ರನ್ನ. ಸೊ 100% ನಂಗೆ ಏನು ಕೇಳ್ಕೊಳ್ಳೋದೇ ನಂಗೆ ತುಂಬ ದೊಡ್ಡ ದೊಡ್ಡ ಗಿಫ್ಟನ್ನೇ ಕೊಟ್ಟಿದ್ದಾಳೆ ದೇವಿ ನನಗೆ. ಸೊ ಕೆಲವರು ಇನ್ನು ಅನ್ಕೋತಿರ್ತಾರೆ ಎಲ್ಲ ಇದೆ ಬಟ್ ನಂಗೆ ನೆಮ್ಮದಿ ಇಲ್ಲ, ನಂಗೆ ಚೆನ್ನಾಗಿಲ್ಲ, ಸೊ ತುಂಬ ಪ್ರಾಬ್ಲಮ್ಸ್ ಇದ್ದಾವೆ ಮನೇಲಿ, ಅದು ಇದು ಅಂತ ಏನೇನೋ ಅನ್ಕೊತಿರ್ತಾರೆ. ಬಟ್ ಸೊ ಅವ್ರು ಯಾರೂ ಪೂಜೆ ಮಾಡ್ತಾರಲ್ಲ, ಒಂದು ಸತಿ ಪೂಜೆ ಮಾಡಿ ಈ ರೀತಿ ಶ್ರದ್ಧೆ ಭಕ್ತಿಯಿಂದ ಮಾಡಿ ದೇವಿ ತಾನಾಗೆ ಕೊಡ್ತಾಳೆ.
ಇದಂತೂ ನಿಜ. ಪೂಜೆ ಎಲ್ಲ ಏನಿಲ್ಲ, ನಮ್ಮಷ್ಟಕ್ಕೆ ನಾವೇ ಇರ್ತೀವಿ, ಮಡಿ ಮಾಡಲ್ಲ, ಏನೂ ಇಲ್ಲ. ಸೊ ಹೆಂಗೆ ಬೇಕಾದಂಗೆ ಇದ್ದರೆ ಸೊ ಹಾಗೆ ಇರುತ್ತೆ ಲೈಫು. ಒಂದು ಸತಿ ಪೂಜೆ ಎಲ್ಲ ಮಾಡ್ತಾ ಮಾಡ್ತಾ ಇದ್ದರೆ ದೇವಿ ನಮಗೆ ವರ ಕೊಟ್ಟೇ ಕೊಡ್ತಾಳೆ. ನಮ್ಮನ್ನು ಕೂಡ ಚೆನ್ನಾಗಿ, ಎಲ್ಲರೂ ಕೂಡ ಅಷ್ಟೇ ಚೆನ್ನಾಗಿ ಇರೋ ರೀತಿಯೇ ವರ ಕೊಡ್ತಾಳೆ.
ಸೊ ನಮ್ಮ ಸಂಪ್ರದಾಯಂತೆ ಕೆನ್ನೆಗೆ, ಕೈಗೆ, ಕಾಲಿಗೆಲ್ಲ ಅರಿಶಿನ ಹಚ್ಚಿ ಮತ್ತು ಕುಂಕುಮದ್ದೆಲ್ಲ ಸೊ ಕಾಲಿಗೆ ಅಂತ ಬರೆಯೋಕ್ಕಂತಲೇ ಮಾಡಿರ್ತೀವಿ. ಸೊ ಅದೆಲ್ಲ ಹಚ್ಚಿ ಆಮೇಲೆ ಹಣೆಗೆ ಕೂಡ ಹಚ್ಚಿ ಇದೆಲ್ಲ ಹಚ್ಬಿಟ್ಟು ನಾನು ಮತ್ತು ಇವರು ಸೇರಿ ಬಾಗಿನ ಕೊಡ್ತಾಯಿದ್ದೀವಿ. ಸೊ ಬಾಗಿನೂ ಅಷ್ಟೇ ಅವ್ರಿಗೆ ತುಂಬ ಇಷ್ಟ ಆಗಬೇಕು ಅಂಥದ್ದನ್ನೇ ನಾನು ಪರ್ಚೇಸ್ ಮಾಡಿದ್ದೆ. ಸುಮ್ಮನೆ ಏನೋ ಕೊಡಬೇಕು ಅಂತ ಕೊಡ್ತಾಯಿಲ್ಲ. ಸೊ ಎಲ್ಲನೂ ಚೆನ್ನಾಗಿ ತುಂಬ ಸುತ್ತಾಡಿದ್ದೀನಿ ಇದಕ್ಕಂತೂ ಬಾಗಿನ ಐಟಮ್ಸ್ ಎಲ್ಲ ತರೋದಕ್ಕೆ ಅಂಥೇಳಿ. ಸೊ 4-5 ಡೇಸೇ ಸ್ಪೆಂಡ್ ಮಾಡಿದ್ವಿ. Because ಅದು ಸಿಗಲ್ಲ, ಒಂದು ಕಡೆ ಇದ್ದರೆ ಒಂದು ಕಡೆ ಸಿಗಲ್ಲ. ಸೊ ಹಂಗಾಗಿ ಚೆನ್ನಾಗಿರೋ ಐಟಮ್ಸ್ನೇ ತೊಗೊಂಡು ಬಂದು ಎಲ್ಲ ಕೊಟ್ಟಿದ್ದೀನಿ. ಆ್ಯಂಡ್ ಅದು ಕೂಡ ವ್ಲಾಗಲ್ಲಿ ಹಾಕ್ತೀನಿ. ಫೈನಲ್ ಆಗಿ ನಂದು ಈ ಬಾಗಿನ ಕೊಡೋದು ಮುಗೀತು. ಸೊ ಈ ಒಂದು ಪೂಜೆಗೆ ನಾವು ಬಾಗಿನ ಕೊಟ್ಟೇ ಕಂಪ್ಲೀಟ್ ಮಾಡಬೇಕು, ಇದು ರೂಲ್ಸೇ ಆಗಿದೆ. ಇದನ್ನು ನಾವು ಮುತ್ತೈದೆಯರಿಗೆ ಬಾಗಿನ ಕೊಟ್ಟೆ ಇದನ್ನು ಈ ಒಂದು ಪೂಜೆನ ಕಂಪ್ಲೀಟ್ ಮಾಡಬೇಕು. ಆ್ಯಂಡ್ ಫಸ್ಟ್ ವರ್ಷ ಕೂಡ ಅಷ್ಟೇ, ಕೆಲವೊಂದೇನೋ ತವ್ರ ಮನೆಯವರಿಗೆ ಏನೇನೋ ಕೊಡೋದಿರತ್ತೆ, ಸ್ಟೀಲಿಂದು ಡಬ್ಬಿ ಆಗಲಿ, ಏನೋ ಒಂದು ಹಾಲಿನ ಪಾತ್ರೆ, ಈ ರೀತಿ ಎಲ್ಲ ಏನೋ ಕೊಡೋದಿರತ್ತೆ, ಹಾಗೆ ಸ್ವೀಟ್ಸ್ ಎಲ್ಲ ಕೊಡೋದಿರತ್ತೆ. ಅದಾದಮೇಲೆ 5 ವರ್ಷ ಆದಮೇಲೆ ಕಂಪ್ಲೀಟ್ ಆದಮೇಲೆ ಈ ರೀತಿ ಬಾಗಿನ ಕೊಟ್ಟು ಪೂಜೆನ ಮುಗಿಸ್ಬೇಕು. ಆ್ಯಂಡ್ ಈ ಪೂಜೆ ಬಗ್ಗೆ ಹಾಗೆ ಇದ್ರ ಬಗ್ಗೆ ಯಾವ ರೀತಿ ಮಾಡಬೇಕು ಏನು ಅಂತ ಯಾರಿಗಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಡೀಟೇಲಾಗಿ ಸೊ ನಿಮಗೆ ಹೇಳ್ತೀನಿ. ಹಾಗೆ ಪೂಜೆ ಆದಮೇಲೆ ದೊಡ್ಡವ್ರ ಹತ್ರ ಆಶೀರ್ವಾದ ಕೂಡ ತೊಗೊಂಡ್ವಿ. ಸೊ ನಮ್ಮ ಮಮ್ಮಿ ಎಲ್ಲ ಈ ರೀತಿ ಪೂಜೆ ಎಲ್ಲ ಮಾಡ್ತಾರೆ, ತುಂಬ ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ತಾಯಿದ್ರು. ರೆಡಿ ಅಂದರೆ ಇವಾಗ ಆಗಿದ್ದಾಳಲ್ಲ ಹಾಗೆ ಸ್ಯಾರಿ ಎಲ್ಲ ಉಟ್ಕೊಂಡು ಹೂ ಹಾಕ್ಕೊಂಡು ಮತ್ತು ಈ ರೀತಿ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಈ ರೀತಿ ಚೆನ್ನಾಗಿ ರೆಡಿ ಆಗ್ತಾಯಿದ್ರು. ಸೊ ನಾನು ಸ್ಟಾರ್ಟಿಂಗೆಲ್ಲ ಅದೆಲ್ಲ ಮಾಡ್ತಾಯಿರಲಿಲ್ಲ, ಜಸ್ಟ್ ನಾರ್ಮಲ್ ಡ್ರೆಸ್ ಹಾಕ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಈ ಥರ ಎಲ್ಲ ಹಚ್ಕೊಂಡಿದ್ದೆ. ಬಟ್ ಸ್ಯಾರಿ ಎಲ್ಲ ಉಟ್ಕೊತಾನೆ ಇರಲಿಲ್ಲ ನಾನು. ಬಟ್ ಇವಾಗ ಇವಾಗ ಸ್ಯಾರಿ ಎಲ್ಲ ಹಾಕ್ಕೊತಾ ಇದ್ದೀನಿ. ತುಂಬ ಸ್ಯಾರಿ ಇದ್ದಾವೆ, ಸೊ ಹಾಗಾಗಿ ಹಾಕ್ಕೊತಾ ಇದ್ದೀನಿ. ಮತ್ತು ದೇವ್ರ ಪೂಜೆಗೆ ಈ ಮಡಿ ಅಂತಾರಲ್ವ, ಮಡಿ ಉಟ್ಟು ದೇವ್ರ ಪೂಜೆನ ಮಾಡಬೇಕು ಅಂತೇಳಿ ಸೊ ಮಡಿ ಬಟ್ಟೆಗಳನ್ನೇ ಹಾಕ್ಕೊಳ್ಳೋದು. ಮಡಿ ಬಟ್ಟೆ ಅಂದರೆ ಸ್ಯಾರಿನೇ ಇರುತ್ತೆ ನಂದು ಹೇಳಬೇಕು ಅಂತಂದರೆ. ಸೊ ಹಾಗಾಗಿ ಸ್ಯಾರಿ ಉಟ್ಕೊಂಡೆ ಪೂಜೆ ಮಾಡ್ತೀನಿ. ಹಾಗೆ ನಮ್ಮ ಅಪ್ಪ ಹತ್ರ ಕೂಡ ಆಶೀರ್ವಾದ ತೊಗೊಂಡ್ವಿ.
ಹಾಗೆ ಶ್ರಾವಣದಲ್ಲಿ ಈಗ ಮಂಗಳಗೌರಿ ಆಯಿತು, ಶುಕ್ರಗೌರಿ ಆಯಿತು, ಹಾಗೆ ಮತ್ತು ಜ್ಯೇಷ್ಠ ಗೌರಿ ಆಯಿತು, ಇದೆಲ್ಲ ಕೂಡ ಶ್ರಾವಣ ಗೌರಿ. ಸೊ ಇದೆಲ್ಲ ಕೂಡ ಪೂಜೆ ಮಾಡಿದ್ದೀನಿ, ಶ್ರಾವಣ ಗೌರಿ. ಸೊ ಎಲ್ಲನೂ ಪೂಜೆ ಮಾಡಿದ್ದೀನಿ. ಎಲ್ಲ ವ್ಲಾಗನ್ನು ಒನ್ ಬೈ ಒನ್ ಹಾಕ್ತೀನಿ, because ತುಂಬ ಬ್ಯುಸಿ ಇರೋದ್ರಿಂದ ನನಗೆ ವಿಡಿಯೋ ಶೂಟ್ ಅಷ್ಟೇ ಮಾಡಿರೋದು. ಬಟ್
ಅಪ್ಲೋಡ್ ಮಾಡೋಕ್ಕಾಗಿಲ್ಲ because so ನೋಡಿ ಎಷ್ಟೊಂದು ಲೆಂದಿ ಇರುತ್ತೆ ವೀಡಿಯೋಸ್ ಎಲ್ಲ. ಆ್ಯಂಡ್ ಈ ಶ್ರಾವಣದಲ್ಲಿ ಅಂದರೆ ಶುಕ್ರವಾರ ಮಂಗಳವಾರ ಅಂತೂ ಕಂಪಲ್ಸರಿ ಪೂಜೆ ಇರುತ್ತೆ. ಸೊ ಅದು ಬಿಟ್ಟು ಅಂತಂದ್ರೂ ಸೋಮವಾರ ಇವೆಲ್ಲ ದಿನವೂ ಕೂಡ ಪೂಜೆ ಮತ್ತು ಅದರ ಧ್ಯಾನ ಮಾಡೋದು, ಮಂತ್ರ ಓದೋದು ಇದೆಲ್ಲ ಇದ್ದೇ ಇರುತ್ತೆ. ಎಸ್ಪೆಷಲಿ ಮಂಗಳವಾರ ಮತ್ತು ಶುಕ್ರವಾರ ಅಂತೂ ಫುಲ್ ಬ್ಯುಸಿನೇ. ಸೊ ಅವತ್ತು ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ತುಂಬ ಬ್ಯುಸಿನೇ ಇರ್ತಿದ್ದೆ. ಸೊ ಹಂಗಾಗಿ ಅದ್ರ ಹಿಂದಿನ ದಿನ and next day, so next day ಅಂತೂ ಅದೊಂದು ಪೂಜೆ ಎಲ್ಲ ತೆಗೆದು ಇದೆಲ್ಲ ಇಡಬೇಕಲ್ಲ, ಅದಕ್ಕೆ ನೈವೇದ್ಯ ಮಾಡಬೇಕು. ಸೊ ಅದು ನೆಕ್ಸ್ಟ್ ಡೇ ಆದರೆ ಇನ್ನು ಹಿಂದಿನ ದಿನ ಪೂಜಾ ಪ್ರಿಪ್ರೇಷನ್ನು, ಹೂ ತರೋದಾಗಲಿ ಎಲ್ಲನೂ, ಸೊ ಎಲ್ಲನೂ ಮನೇಲಿ ಏನೇನು ಬೇಕೋ ಅದೆಲ್ಲ ಮಾಡಿಟ್ಕೊಳ್ಳೋದಾಗಲಿ ಹಿಂದಿನ ದಿನ ಮಾಡ್ತಾಯಿದ್ವಿ. ಸೊ ಹಾಗೆ ನಮ್ಮ ಮಮ್ಮಿ ಕೂಡ ನನಗೋಸ್ಕರ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಬಂದಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು ಕಲರು. ಸೊ ನಮ್ಮ ಮಮ್ಮಿ ಮದುವೆ ಸ್ಯಾರಿ ಕೂಡ ಅದೇ ಕಲರಲ್ಲಿರೋದು. ತುಂಬ ಚೆನ್ನಾಗಿ ಅನ್ನಿಸ್ತು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಫಂಕ್ಷನ್ಗೆ ಅದನ್ನು ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ಈ ಕಲರ್ ನನ್ನ ಹತ್ರ ಇರಲಿಲ್ಲ ಆ್ಯಂಡ್ ಕಾಂಬಿನೇಷನು ತುಂಬ ಚೆನ್ನಾಗಿದೆ. ಸೊ ಹಾಗೆ ನಾನು ಮತ್ತು ನಮ್ಮ ತಂಗಿಗೆ ಮತ್ತು ಅಕ್ಕನಿಗೆ ಸೊ ಕೆಲವೊಂದು ರಿಟರ್ನ್ ಗಿಫ್ಟ್ ಅಂತ ತೊಗೊಂಡು ಬಂದಿದ್ದೆ. ಅಂದರೆ ಏನು ಕುಂಕುಮದ್ದು ರಿಟರ್ನ್ ಗಿಫ್ಟು ಯಾರ್ಯಾರು ಬರ್ತಾರೆ ಮನೆಗೆ ಅವ್ರಿಗೆಲ್ಲ ಅಂತ ಹೇಳಿ. ಸೊ ಹೆಂಗಿದ್ರು ಲಾಸ್ಟ್ ಇಯರೆಲ್ಲ ಮುಗಿಸ್ತಾ ಇದ್ದೀನಿ. ಸೊ ಹಾಗಾಗಿ ನೆನಪಿರುತ್ತೆ ಅಂತ ಹೇಳಿ ರಿಟರ್ನ್ ಗಿಫ್ಟ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಸೊ ಇವಳು ಫಸ್ಟ್ ಟೈಮ್ ಮನೆಗೆ ಬಂದಿರೋದ್ರಿಂದ ಸೊ ಹಂಗಾಗಿ ಅವಳಿಗೆ ಒಂದು ಸೀರೆ ತೊಗೊಂಡು ಬಂದಿದ್ದೆ. ಹಾಗೆ ಇವ್ರಿಗೆಲ್ಲ ಕೊಟ್ಟೆ. ಹಾಗೆ ನಮ್ಮ ಮಮ್ಮಿ, ಅಮ್ಮ ಹಾಗೂ ಇವ್ರಿಗೆಲ್ಲ ಬಾಗಿನ ಕೊಟ್ಟೆ. ಮತ್ತು ಇವ್ರು ಕೂಡ ನನಗೆ ಸ್ಯಾರಿ ಎಲ್ಲ ಕೊಟ್ಟರು ನನಗೆ ವಾಪಸ್ಸು. ಸೊ ಮತ್ತು ನನಗೆ ಸ್ಯಾರಿ ಅದು ಇದು ಎಲ್ಲ ತೊಗೊಂಡು ಬಂದಿದ್ದರು. ಸೊ ಅದನ್ನೆಲ್ಲ ಕೊಟ್ಟರು. ಸೊ ಹಾಗಾಗಿ ಸತ್ಯನಾರಾಯಣ ಪೂಜೆ ಮಾಡಿರೋದ್ರಿಂದ ಅಭಿಷೇಕ ಇದೆಲ್ಲ ಮಾಡಿದ್ವಿ. ಸತ್ಯನಾರಾಯಣ ಪ್ರಸಾದ ಕೂಡ ಎಲ್ಲ ಮಾಡಿದ್ವಿ. ಸೊ ಹಂಗಾಗಿ ಸತ್ಯನಾರಾಯಣ ಪ್ರಸಾದನ ತೊಗೊತಾ ಇದ್ದೀವಿ ಇವಾಗ. ಸೊ ಇವಾಗ ಇನ್ನೆಲ್ಲ ಸಾಯಂಕಾಲ ಆಗ್ತಾ ಬಂದಿದೆ. ಸೊ ಪೂಜೆ ಎಲ್ಲ ಮುಗೀತು. ಇವಾಗ ನಾನು ಊಟಕ್ಕೆ ಕೂತ್ಕೋತಾ ಇದ್ದೀನಿ. ಸೊ ಉಪವಾಸ ಎಲ್ಲ ಮಾಡಿದ್ದಲ್ವ, ಇವಾಗ ನಾನು ನೈವೇದ್ಯ ಏನಂತ ತಿಂದು ಸೊ ಉಪವಾಸ ಮುಗೀತು ನಂದು. ಸೊ ಇವಾಗ ಸಾಯಂಕಾಲ ಮುತ್ತೈದೆಯರೆಲ್ಲ ಬಂದಿದ್ದಾರೆ. ಮತ್ತು ನಮ್ಮಮ್ಮ ಬಂದಿದ್ದರು, ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದರು. ಸೊ ಅವ್ರು ಕೂಡ ನನಗೆ ಸ್ಯಾರಿ ಎಲ್ಲ ತೊಗೊಂಡು ಬಂದಿದ್ದರು. ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ವೇರ್ ಮಾಡಿ ತೋರಿಸ್ತೀನಿ. ಮತ್ತು ಸೊ ಮತ್ತೊಂದು ಬ್ಲಾಗಲ್ಲಿ ಸಿಗ್ತೀನಿ ಮತ್ತೊಂದು ಪೂಜಾ ಜೊತೆ. Thank you.
So ನನ್ನ outfit, sarees and so everything ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನಿಮಗೆ ಬೇಕಂದರೆ ಪರ್ಚೇಸ್ ಮಾಡಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.